ಮಹಾರಾಷ್ಟ್ರದ ಸನ್ಮಾನ್ಯ ಮುಖ್ಯಮಂತ್ರಿ ಏಕನಾಥ್ ಅವರ ಹೇಳಿಕೆಯಂತೆ ಪೂರಕವಾದ ಚರ್ಚೆಗಳು ನಮ್ಮ ರಾಜ್ಯದಲ್ಲಿ ನಡೆಯುತ್ತಿದೆ ಈಗಾಗಲೇ ಕಳೆದ ಒಂದು ವರ್ಷದ ಅವಧಿಯಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಎಲ್ಲ ರೀತಿಯಲ್ಲಿ ಜನರ ಮನಸ್ಸನ್ನು ಗೆಲ್ಲುವಲ್ಲಿರ್ಬೋದು ಜನರಿಗೆ ನೀಡಿದ ಭರವಸೆಯನ್ನು ಈಡೇರಿಸುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ ಇವತ್ತು ಬಿ ಜೆ ಪಿಯ ಶಾಸಕರು ಜೆ ಡಿ ಎಸ್ ಶಾಸಕರು ಮಾತ್ರ ಅಲ್ಲ ಇವತ್ತು ಕಾಂಗ್ರೆಸ್ನ ಶಾಸಕರೇ ಇವತ್ತು ಅವರ ಆಡಳಿತದ ಪರವಾಗಿ ಬೇಸರದ ಮಾತುಗಳನ್ನು ವ್ಯಕ್ತಪಡಿಸಿದ್ದಾರೆ ಮೊನ್ನೆ ನಡೆದ ವಿಧಾನಸಭೆ ಸಂಸತ್ ಚುನಾವಣೆಯಲ್ಲಿ ಅವರೇ ಹೇಳ್ತಿದ್ರು ನಾವು ಯಾವ ರೀತಿ ಜನರಿಗೆ ಮುಖ ತೋರಿಸೋದು ಯಾವ ರೀತಿ ಜನರ ಮತ ಕೇಳೋದು ಎಂಬುದ ಮುಜುಗರ ಅವರಲ್ಲಿ ಎದುರಾಗ್ತಿತ್ತು ಅದರ ಅರ್ಥ ಏನಂತ ಹೇಳಿದರೆ ಒಂದು ವರ್ಷದ ಅವಧಿಯಲ್ಲಿ ಆ ಶಾಸಕರಿಗೆ ಯಾವುದೇ ರೀತಿಯ ಅನುದಾನ ಇರ್ಬೋದು ಯಾವುದೇ ರೀತಿಯ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಸಹಕಾರಗಳು ಮುಖ್ಯಮಂತ್ರಿ ಸಚಿವರ ಮೂಲಕ ಆಗ್ತಿಲ್ಲ ಸಂದರ್ಭದಲ್ಲಿ ಅವರೇ ಇವತ್ತು ಈ ಸರ್ಕಾರ ಮುಂದುವರೆದ್ರೆ ನಮಗೂ ಗಂಡಾಂತರ ಉಂಟು ನಮಗೂ ಕೂಡ ಜನರ ಫೇಸ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಎಂಬ ವಿಚಾರವನ್ನು ಅವರು ಚರ್ಚೆ ಮಾಡ್ತಿದ್ದಾರೆ ಆ ಸಂದರ್ಭದಲ್ಲಿ ನಿನ್ನೆ ತಾನೇ ಮುಖ್ಯಮಂತ್ರಿಗಳು ಮಹಾರಾಷ್ಟ್ರದ ಒಂದು ಹೇಳಿಕೆ ಕೊಟ್ಟರು ಇವತ್ತು ನಾಲ್ಕು ರೀತಿಯಲ್ಲಿ ಈ ಸರ್ಕಾರ ಕರ್ನಾಟಕದಲ್ಲಿ ಕೂಡ ಆಗ್ತದೆ ಎಂಬುದು ಖಂಡಿತವಾಗಿಯೂ ಆ ಥರದ ಎಲ್ಲ ಲಕ್ಷಣಗಳು ಕಾಣ್ತೊಂಡು ಜನರಿಗೆ ಅಭಿವೃದ್ಧಿ ಬೇಕು ಸುಳ್ಳು ಹೇಳಿ ಸುಳ್ಳು ಭರವಸೆ ನೀಡಿ ಅಧಿಕಾರ ಬಂದ ಈ ಸಿದ್ದರಾಮಯ್ಯ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸಬೇಕು ಆ ಮೂಲಕ ನಾಳಿನ ನಾಲ್ಕು ತಾರೀಕಿಯ ಈ ಫಲಿತಾಂಶದಲ್ಲಿ ಈ ಬಗ್ಗೆ ಒಂದು ಮುಹೂರ್ತವನ್ನು ಕೂಡ ನಿಗದಿಪಡಿಸಲಿಕ್ಕೆ ಸಾಧ್ಯ ಉಂಟು ನಾವೆಲ್ಲರೂ ಉಡುಪಿಯ ಜನರು ಅದೇ ರೀತಿ ನಮ್ಮ ರಾಜ್ಯದ ಜನರು ಒಳ್ಳೆಯ ಆಡಳಿತ ಸಿಗಬೇಕು ಒಂದು ಒಳ್ಳೆಯ ಅಭಿವೃದ್ಧಿ ಆಗಬೇಕು ನರೇಂದ್ರ ಮೋದಿಯ ಈ ಕೇಂದ್ರದ ಒಂದು ಅಭಿವೃದ್ಧಿಯ ರೀತಿಯಲ್ಲಿ ರಾಜ್ಯದಲ್ಲಿ ಆಗಬೇಕೆಂಬ ಅಪೇಕ್ಷೆಯನ್ನು ಪಡ್ತಿದ್ದಾರೆ ಆ ಸಂದರ್ಭದಲ್ಲಿ ಖಂಡಿತವಾಗಿಯೂ ಇವತ್ತು ಡಿ ಕೆ ಶಿ ವರ್ಸಸ್ ಸಿದ್ದರಾಮಯ್ಯ ಇವತ್ತು ಯಾವುದೇ ಪಕ್ಷದ ಪರ ವಿರೋಧವಾಗಿ ಚರ್ಚೆ ನಡೆದಿಲ್ಲ ಇವತ್ತು ನಡೀತಿರುವ ಚರ್ಚೆ ರಾಜ್ಯದಲ್ಲಿ ಯಾವುದು ಕೇಳಿದರೆ ಡಿ ಕೆ ಶಿ ವರ್ಷಸ್ ಸಿದ್ದರಾಮಯ್ಯ ಅಲ್ಲಿ ಡಿ ಕೆ ಶಿಯನ್ನು ಸಿದ್ದರಾಮಯ್ಯ ಕೆಳಗಿಳಿಸ್ತಾರ ಅಲ್ಲ ಡಿ ಕೆ ಶಿ ಸಿದ್ದರಾಮಯ್ಯ ಕೆಳಗಿಳಿಸುವುದು ಒಂದು ಕುತೂಹಲ ನಾವು ಕಾದು ನೋಡಬೇಕು ಆ ಸಂದರ್ಭದಲ್ಲಿ ನೂರಕ್ಕೆ ನೂರು ಜನರು ಇವತ್ತು ಡಿ ಕೆ ಶಿ ಇರ್ಬೋದು ಸಿದ್ದರಾಮಯ್ಯನ ಬಗ್ಗೆ ಭಾಳಷ್ಟು ಬೇಸರದ ಮಾತುಗಳನ್ನು ವ್ಯಕ್ತಪಡಿಸಿದರು ಕೇವಲ ಬಿ ಜೆ ಪಿಯವರಲ್ಲ ಇವತ್ತು ಕಾಂಗ್ರೆಸ್ನ ಶಾಸಕರು ಕೂಡ ಅದಕ್ಕೆ ಕಾದು ನೋಡಿದರೆ ಕಾಂಗ್ರೆಸ್ನವರಿಗೆ ಗೊತ್ತುಂಟು ಇದೇ ರೀತಿ ಸರ್ಕಾರ ಮುಂದುವರೆದ್ರೆ ಅವರ ಪರಿಸ್ಥಿತಿ ಆಗ್ತದೆ ಅಂತ ಇದರಿಂದಾಗಿ ನಾಲ್ಕು ತಾರೀಕಿನ ಈ ಫಲಿತಾಂಶದ ನಂತರ ಒಂದು ಒಳ್ಳೆಯ ವಿಚಾರಗಳು ನಮ್ಮ ರಾಜ್ಯದಲ್ಲಿ ಬರಲಿಕ್ಕಿದೆ